ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಪಿಡಬ್ಲ್ಯೂಸ್ ಬಿ ಕಾರ್ಪೊರೇಷನ್ ಇವೆರಡು ಯಾವ ಸ್ಟೇಜ್ ಅಲ್ಲಿ ಈಗೇನಾಗ್ತಾ ಇದೆ ಸಾಧಕ ಬಾಧಕಗಳೆಲ್ಲ ಕೂಡ ನಾವು ಚರ್ಚೆ ಮಾಡಿದ್ದೇವೆ ನಾವು ಬೆಂಗಳೂರು ವಾಟರ್ ಒಂದು ಸಮರ್ಗೆ ಯಾವ ತರದ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಈಗಿಂದಲೇ ಅದಕ್ಕೆ ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅದಲ್ಲೂ ಕೂಡ ನೀರ್ಗೆ ಸಮಸ್ಯೆ ಆಗಬಾರ್ದು ಯಾವ್ದಾದ್ರು ಕೆರೆಗಳನ್ನ ತುಂಬಿಸ್ಬೇಕು ಅಂಟ್ರಿಗ್ರೌಂಟ್ ವಾಟರ್ಗೆ ಅಂತ ಹೇಳಿ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೇನೆ ಈಗಾಗಲೇ ನಮ್ಮ ಸ್ಟೇಜ್ ಕಂಪ್ಲೀಟ್ ಆಗಿದೆ ಸುಮಾರು ಇಪ್ಪತ್ನಾಲ್ಕು ಸಾವಿರ ಇಷ್ಟು ಇಪ್ಪತ್ನಾಲ್ಕು ಸಾವಿರ ಈ ಹದಿನೈದು ಸಾವಿರ ಕಲೆಕ್ಷನ್ ತೆಗೆದುಕೊಂಡಿದ್ದಾರೆ ಇನ್ನ ಒಂದು ಇಪ್ಪತ್ತು ಸಾವಿರ ಅಷ್ಟು ಕಲೆಕ್ಷನ್ ತಗೋದ್ಕೊಳ್ಬೇಕು ಎಷ್ಟು ಅಪಾರ್ಟ್ಮೆಂಟ್ಗಳು ಕೂಡ ತೆಗೆದುಕೊಳ್ತಾ ಇಲ್ಲ ಸೊ ಅವರೆಲ್ಲ ಕಂಪಲ್ಸರಿ ತೆಗೆದುಕೊಳ್ಳಬೇಕಾಗ್ತದೆ ಯಾಕೆಂದ್ರೆ ನಾವು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಅವರೆಲ್ಲ ಬೇರೆ ಬೇರೆ ರೂಪದಲ್ಲಿ ನೀರು ತೆಗೆದುಕೊಂಡು ನಮಗೆ ಡೆಪಾಸಿಟ್ ಕಟ್ಟಬೇಕಾಗ್ತದೆ ಸರ್ವಿಸ್ ಚಾರ್ಜಸ್ ಕಟ್ಟಬೇಕಾಗ್ತದೆ ಅಂತ ಹೇಳಿ ಕೆಲವೆಲ್ಲ ನಮ್ಮ ಸಿರುವ ಬೇರೆ ಲೈನ್ಗೆ ಅನ್ಅಫಿಷಿಯಲ್ ಆಗಿ ಕನೆಕ್ಷನ್ ಕೊಟ್ಟಿದ್ದಾರೆ ಇದೆಲ್ಲ ನಾವು ತಡಲಿಕ್ಕೆ ಈಗ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗ್ತದೆ ಪ್ರತಿ ಒಂದು ಮನೆಗೂ ಹೋಗಿ ಪ್ರತಿ ಒಂದು ಅಪಾರ್ಟ್ಮೆಂಟ್ಗೂ ಹೋಗಿ ಅವ್ರಿಗೆಲ್ಲ ನಾನು ತಿಳುವಳಿಕೆ ಹೇಳಿ ಅದನ್ನ ನೀವು ಕನೆಕ್ಷನ್ ತಗೋಬೇಕು ಅಂತ ನಾನು ಇವತ್ತು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಈ ಮಧ್ಯದಲ್ಲಿ ಎರಡು ಸಾವಿರದ ಇದೆ ತಿಳಿಸಿದಂಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಲ್ಲಿವರೆಗೂ ಹನ್ನೊಂದು ವರ್ಷದಿಂದ ವಾಟರ್ ಬಿಲ್ಲು ನಾವು ರೇಸ್ ಮಾಡಿಲ್ಲ ಅನೇಕ ಕಾರಣದಿಂದ ಪಿಡಬ್ಲ್ಯೂ ಎಸ್ ಎಸ್ ಬಿಗೆ ವರ್ಷಕ್ಕೆ ಒಂದು ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ ಅವರ್ ಬಿಲ್ಲೆ ಹಿಂದೆ ಮೂವತ್ತೈದು ಕೋಟಿ ರೂಪಾಯಿ ಈಗ ಎಪ್ಪತ್ತೈದು ಕೋಟಿ ಆಗಿದೆ ಇನ್ನ ಬೇರೆ ಹ್ಯೂಮನ್ ರಿಸೋರ್ಸಸ್ ಬೇರೆ ವರ್ಲ್ಡ್ ನೆಮ್ಮು ಇವೆಲ್ಲ ಲೆಕ್ಕ ಹಾಕೊಂಡ್ರೆ ಎಂಬತ್ತೈದು ಕೋಟಿ ರೂಪಾಯಿ ತಿಂಗಳಿಗೆ ಲಾಸ್ ಆಗ್ತಾ ಇದೆ ವರ್ಷಕ್ಕೆ ಒಂದ್ ಸಾವಿರ ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ ಸೊ ಅನಿವಾರ್ಯತೆ ಇದೆ ನಮ್ಮೆಲ್ಲ ಬೋರ್ಡ್ ಅವರೆಲ್ಲ ಹೋಗಿ ಎಲ್ಲ ನಮ್ಮ ಶಾಸಕರ ಭೇಟಿ ಮಾಡಿ ಅವರೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ ಸೊ ಬೋರ್ಡ್ ಅವರೆಲ್ಲ ರಿಕ್ವೆಸ್ಟ್ ಮಾಡಿ ನಮ್ಗೆ ತೊಂದರೆ ಆಗ್ತದೆ ಮುಂದಕ್ಕೆ ಅಂತೇಳಿ ನಮ್ಗೆ ಸಂಬಳಕ್ಕೂ ಇರಲ್ಲ ಈಗ ನಾವು ಹೊಸದ ಎಕ್ಸ್ಪ್ಯಾನ್ಷನ್ ಮಾಡಕ್ ಹೋದಾಗ ಎಲ್ಲ ಬ್ಯಾಂಕ್ಸ್ ಅವರು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ನೀವೆಲ್ಲ ಲಾಸ್ ಮಾಡ್ಕೊಂಡಿದ್ದೀರಿ ಅಂತೇಳಿ ಅವರು ನಮ್ಮ ಮೇಲೆ ಸಹಕಾರ ಕೊಡ್ಲಿಕ್ಕೆ ಲೋನ್ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ ಹಿಂದೆ ಗೌರ್ಮೆಂಟ್ ಅಲ್ಲಿ ಈ ನಮ್ಮ ಕೆಲವರು ಬಡವರಿಗೋಸ್ಕರ ಸ್ಲಮ್ಗೆಲ್ಲ ಒಂದ್ ಇಪ್ಪತ್ತು ಕೋಟಿ ರೂಪಾಯಿಷ್ಟು ಹಣನ ಗೌರ್ಮೆಂಟ್ ಇಂದ ಬಜೆಟ್ ಅಲ್ಲಿ ಕೊಡ್ತಾ ಇದ್ರು ಬಿಜೆಪಿ ಗೌರ್ಮೆಂಟ್ ಒಂದ್ ಮೇಲೆ ಹಣನೆಲ್ಲ ನಿಲ್ಲಿಸಿದ್ದಾರೆ ಅದು ಕೂಡ ಕಂಟಿನ್ಯೂಷನ್ ಆಗ್ತಾ ಇದೆ ಅದು ಕೂಡ ಇದೆ ಸೊ ಎಲ್ಲರೂ ಕೂಡ ಅಟ್ಲೀಸ್ಟ್ ನಾಮಿನಲ್ ಒಂದು ಪೈಸಾ ಎರಡು ಪೈಸಾ ಅದು ಕೂಡ ಒಂದು ಕೊಟ್ಟು ಲೀಟರ್ ಕೊಟ್ಟು ಕನೆಕ್ಷನ್ ತೆಗೆದುಕೊಂಡು ಮಾಡಬೇಕು ಎಲ್ಲರೂ ರೆಗ್ಯುಲೈಸ್ ಕೂಡ ಕೆಲವೊಲ್ಲ ಅನ್ನತರ ಇರೋ ಕೂಡ ರೆಗ್ಯುಲೈಸ್ ಮಾಡುವಂತ ವ್ಯವಸ್ಥೆನ ಎಲ್ಲರೂ ಕೂಡ ಸಿಸ್ಟಮ್ ಅಲ್ಲಿ ನಾವು ತರಬೇಕು ಇದಕ್ಕೆ ನಾವೆಲ್ಲ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಸೊ ಅದರಿಂದ ಕೆಲವು ಅನಿವಾರ್ಯತೆ ಕೂಡ ಆಗಿದೆ ಸೊ ಇದನ್ನ ಮುಂದಕ್ಕೆ ಒಂದು ರಿಪೋರ್ಟ್ ಕೂಡ ಕೇಳಿದೀನಿ ನಾನು ರಿಪೋರ್ಟ್ ಕೊಟ್ಟು ಡಿಶರ್ಸ್ ನ ಈ ಬೋರ್ಡ್ ಉತ್ಕೊಳ್ಲಿಕ್ಕೆ ಎಲ್ಲರೂ ಕೂಡ ನೀರನ್ನ ಒದಗಿಸ್ಕೊಳ್ಲಿಕ್ಕೆ ಆ ಮತ್ತೆ ಬೆಂಗಳೂರಿನ ಎಲ್ಲಾ ನಾಗರಿಕರು ಬಡವರಿದ್ರು ಕೂಡ ಫ್ರೀ ನೀರ್ ಕೊಟ್ಟರು ಕೂಡ ಅವರು ನಮ್ಮ ಅಕೌಂಟ್ ಬರಬೇಕು ಒಂದ್ ಪೈಸಾರು ಕೊಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಅವ್ರು ಯಾರು ಎಷ್ಟು ನೀರು ತಗೋತಾ ಇದ್ದಾರೆ ಸ್ಲಮ್ ವಯಸ್ಸಲ್ಲಿ ಕೆಲವು